ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಈ ಜಗತ್ತಿನಲ್ಲಿ ಯಾರ ಜೀವನ ಹೇಗೆ ರೂಪಿತವಾಗತ್ತೆ, ಅವ್ರು ಹೇಗೆ ನಡೀತಾರೆ, ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಗೊತ್ತಾಗೋದು ಇಲ್ಲ. ಯಾಕಂದರೆ ನಮ್ಮನ್ನು ನಡೆಸೋನು ಬೇರೊಬ್ಬ, ನಮ್ಮದೇನಿದ್ರೂ ನಡೆಯೋ ಕೆಲಸ ಮಾತ್ರ. ಅವನಿಲ್ಲದೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅವನ ವಿರುದ್ಧವಾಗಿ ನಾವೇನೇ ತೀರ್ಮಾನ ತಗೊಂಡ್ರೂ ಅವು ಯಾವುವು ಆಗೋದಿಲ್ಲ. ಆ ಥರ ತೀರ್ಮಾನ ತಗೊಂಡಿರೋರು ತುಂಬ ಜನ ಇದ್ದಾರೆ. ಅವನು ನಡೆಸಿದ ದಾರಿಯಲ್ಲಿ ನಡೆದು ಜೀವನದಲ್ಲಿ ಒಂದು ಸಾರ್ಥಕ ಕ್ಷಣಗಳನ್ನ ಅನುಭವಿಸಿದವರು ತುಂಬ ಜನ ಇದ್ದಾರೆ. ಆ ರೀತಿಯಲ್ಲಿ ಅದು ಶತಾಯುಷಿಗಳಾಗಿ ನೂರು ವರ್ಷ ನೆಮ್ಮದಿಯಾಗಿ ಬಾಳಿ ಬದುಕಿದಂಥವರು ಅತಿ ವಿರಳ. ಅಂಥವರಲ್ಲಿ ಒಬ್ಬರು ನಮ್ಮ ಮಲ್ಲಾಡಿಹಳ್ಳಿಯ ರಾಘವೇಂದ್ರ ಸ್ವಾಮಿಗಳು. ಇವರ ಮೂಲ ಹೆಸರು ರಾಘವೇಂದ್ರ. ಅವರ ಕಾರ್ಯವೈಖರಿ, ಕೆಲಸ ಅವರನ್ನು ಸ್ವಾಮೀಜಿಯ ಮಟ್ಟಕ್ಕೆ ಏರಿಸಿತು. ಕ್ರಮೇಣ ಅವರು ಮಲ್ಲಾಡಿಹಳ್ಳಿಯ ಸ್ವಾಮಿ ಎಂದೇ ಖ್ಯಾತರಾದರು. ಅವರ ಕಾವ್ಯನಾಮ ತಿರುಕ. ವಸ್ತ್ರಧಾರಿಗಳು, ಹಸನ್ಮುಖಿ, ಯೋಗ ನಿಪುಣರು, ಯೋಗದಲ್ಲಿ ಅಸಾಧ್ಯವನ್ನು ಸಾಧಿಸಿದಂಥ ಮಹನೀಯರು. ಯೋಗ ಯಾರಿಗೆ ಬರುತ್ತದೆಯೋ ಅವರ ಹತ್ತಿರ ರೋಗವೂ ಸಹ ಸುಳಿಯೋದಿಲ್ಲ ಎನ್ನುವ ಮಾತನ್ನು ಜೀವನದಲ್ಲಿ ಅಳವಡಿಸಿಕೊಂಡವರು ನಮ್ಮ ಮಲ್ಲಾಡಿಹಳ್ಳಿಯ ರಾಘವೇಂದ್ರ ಸ್ವಾಮಿಗಳು. ಅವರಿರುವ ಪ್ರದೇಶದಲ್ಲಿ ರೋಗ ಬರುವುದೇ ಇಲ್ಲ. ಯಾಕೆಂದರೆ ಅವರ ಸುತ್ತಮುತ್ತಲಿನ ಎಲ್ಲ ಜನರಿಗೆ ಯೋಗವನ್ನು ಕಲಿಸಿ ರೋಗವನ್ನು ದೂರು ಮಾಡುವಂಥ ಮಹನೀಯರು ಇವರು. ಇಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲಿಯವರು, ಅವರ ಆರಂಭಿಕ ಜೀವನ ಹೇಗಿತ್ತು, ಅವರ ಜೀವನದ ಆ ಪಯಣದಲ್ಲಿ ನಡೆದಂಥ ಘಟನೆಗಳು ಯಾವುವು, ಎಲ್ಲದರ ಬಗ್ಗೆ ಈಗ ನಿಮಗೆ ನಾನು ಹೇಳುತ್ತೇನೆ.
ಮಲ್ಲಾಡಿಹಳ್ಳಿಯ ರಾಘವೇಂದ್ರ ಸ್ವಾಮಿಗಳು ಮೂಲತಃ ಕೇರಳದವರು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಅನಂತ ಪದ್ಮನಾಭ ನಂಬೂದಿರಿಯವರ ಮಗನಾಗಿ ಜನಿಸಿದರು. ಅನಂತ ಪದ್ಮನಾಭ ನಂಬೂದಿರಿಯವರು ಕೇರಳದ ಜ್ಯೋತಿಷ್ಯ ವಿದ್ವಾಂಸರು, ಮಹಾಪಂಡಿತರು. ತಮ್ಮ ಬಳಿಗೆ ಬರುತ್ತಿದ್ದ ಜನಗಳ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಿದ್ದರು. ಪದ್ಮಾಂಬಳ ಅವರ ತಾಯಿ ಮಹಾಸಾಧ್ವಿ. ಅವರಿಗೆ ಜನಿಸಿದ ಮಗುವಿನ ಹೆಸರು ಕುಮಾರಸ್ವಾಮಿ ಎಂದು. ಹುಟ್ಟಿದಾಗಲೇ ಆ ಶಿಶು ಬಾಲರೋಗಕ್ಕೆ ತುತ್ತಾಯಿತು. ಸುಮಾರು ಹದಿನಾಲ್ಕು ವರ್ಷ ಯಾವ ಭಾವನೆಯನ್ನು ಅನುಭವಿಸದ ಪ್ರಜ್ಞಾಶೂನ್ಯ ಮಗು. ಯಾರೋ ಹೇಳಿದರು, ನೀವು ಒಂದು ಬಾರಿ ಕೊಲ್ಲೂರಿಗೆ ಹೋಗಿ ಎಂದು. ಪದ್ಮನಾಭ ನಂಬೂದರಿಯವರು ನಿರ್ಧರಿಸಿದರು, ಏನಾದರಾಗಲಿ ಒಂದು ಬಾರಿ ಕೊಲ್ಲೂರಿನ ಮೂಕಾಂಬಿಕೆಯ ದರ್ಶನ ಮಾಡೋಣ ಎಂದು. ತಕ್ಷಣವೇ ಸಿದ್ಧರಾಗಿ ಅಲ್ಲಿಂದ ಹೊರಟರು. ಇಬ್ಬರು ಆ ವೇಳೆಗಾಗಲೇ ಮಧ್ಯವಯಸ್ಕನ್ನು ದಾಟಿದ್ದರು. ಕಾಡು ಮೇಡು ಎನ್ನದೆ ನಡೆಯಲು ಆಗದಂಥ ಮಗನನ್ನು ಎತ್ತಿಕೊಂಡು ಕೊಲ್ಲೂರು ಮೂಕಾಂಬಿಕೆ ದರ್ಶನಕ್ಕೆ ಬಂದರು. ಆಗ ಅಮ್ಮನವರ ಯಾತ್ರೆ ಸಾಗಿತ್ತು. ದಕ್ಷಿಣ ಕನ್ನಡದ ಬಾರ್ಕೂರು ಎಂಬ ಗ್ರಾಮಕ್ಕೆ ಬಂದು ನರಸಿಂಹಯ್ಯನವರ ಮನೆಯಲ್ಲಿ ತಂಗುತ್ತಾರೆ. ಸ್ವಲ್ಪ ದಿನಗಳು ಕಳೆಯುತ್ತವೆ. ಅದೇ ಸಮಯಕ್ಕೆ ಮಂತ್ರಾಲಯದ ಅಂದಿನ ಮಠಾಧಿಪತಿಗಳು ಬಾರ್ಕೂರಿನಲ್ಲಿ ಬಿಡಾರ ಹೂಡಿದ್ದರು. ಈ ಬಾಲಕನಿಗೆ ಅವರು ಆಶೀರ್ವದಿಸಿದರೆ ಏನಾದರೂ ಬದಲಾವಣೆ ಆಗಬಹುದೇ ಎಂಬ ಒಂದು ವಿಷಯ ಪದ್ಮನಾಂಬಳಿಗೆ ಎಲ್ಲೋ ಕೊರೆಯಲಾರಂಭಿಸಿತು.
ಸರಿ, ಒಂದು ಬಾರಿ ಸ್ವಾಮಿಗಳ ಸನ್ನಿಧಿಗೆ ಹೋಗೋಣ ಎಂದು ನಿರ್ಧರಿಸಿ ಅವರ ಬಳಿ ಬಂದರು. ಮಂತ್ರಾಲಯದ ಯತಿಗಳು ಆ ಬಾಲಕನನ್ನು ನೋಡಿ ರಾಘವೇಂದ್ರ ಎಂದು ಕರೆದರು. ಮಗು ಅವರನ್ನೇ ನೋಡಿತು. ಆಗ ಯತಿಗಳು, ಸರಿ ಹೋಗುತ್ತಾನೆ, ಮನೆಗೆ ಕರೆದುಕೊಂಡು ಹೋಗಿಯಮ್ಮ ಎಂದು ಹೇಳಿದರು. ಆ ಮಗುವಿನಲ್ಲಿ ದಿನದ ದಿನಕ್ಕೆ ಸ್ವಲ್ಪ ಮಟ್ಟಿನ ಬದಲಾವಣೆ ಕಾಣಲಾರಂಭಿಸಿತು. ಅದೇ ಸಮಯದಲ್ಲಿ ಪದ್ಮಾಂಬಳ ಅವರ ಆರೋಗ್ಯ ಹದಗೆಟ್ಟಿತು. ಅವರು ಎಲ್ಲಿ ಹೋಗಲಾಗದ ಪರಿಸ್ಥಿತಿಯಲ್ಲಿದ್ದರು. ಒಂದು ದಿನ ಇದೇ ವಿಷಯದಲ್ಲಿ ಕೊರಗುತ್ತಾ ಕೊರಗುತ್ತಾ ಬಾರ್ಕೂರಿನಲ್ಲಿ ಅವರು ಅಸುನೀಗಿದರು. ನಂಬೂದರಿಯವರು ಬಾಲಕನನ್ನು ಗೆಳೆಯ ಭರ್ತಿ ರಾಮಚಂದ್ರ ಶಾಸ್ತ್ರಿಗಳ ಸಲಹೆಯಂತೆ ಯಕ್ಷಗಾನ ಪಂಡಿತ ವಾಗ್ಮಿ ರಾಮಾಯಣ ಮಹಾಭಾರತ ವ್ಯಾಖ್ಯಾನಕಾರ ನರಸಿಂಹಯ್ಯ ಮತ್ತು ಅವರ ಮಡದಿ ಪುತಲಿಬಾಯಿಗೆ ಸಾವಿರದ ಒಂಬೈನೂರ ಆರು ಯುಗಾದಿಯ ದಿನದಂದು ಒಪ್ಪಿಸಿ ತಾವು ತಪಸ್ಸಿಗಾಗಿ ಹಿಮಾಲಯಕ್ಕೆ ತೆರಳುತ್ತಾರೆ. ಕುಮಾರಸ್ವಾಮಿಯ ಪಾಲನೆ ಪೋಷಣೆಯಲ್ಲಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಮಾತೃಪ್ರೇಮದ ಅಮೃತ ವರ್ಷದಿಂದ ಪುತಲಿಬಾಯಿ ಆ ಮಗುವಿನಲ್ಲಿ ಗಮನಾರ್ಹ ಬದಲಾವಣೆ ತಂದರು. ದಿನ ಕಳೆದಂತೆ ಹುಡುಗನಲ್ಲಿ ಪವಾಡ ಸದೃಶ್ಯ ಬದಲಾವಣೆ ಉಂಟಾಯಿತು. ಕೆಲವೇ ತಿಂಗಳುಗಳಲ್ಲಿ ಬಾಲಕ ಕುಮಾರಸ್ವಾಮಿ ಎಲ್ಲರಂತಾದ. ರಾಘವೇಂದ್ರರ ಜೀವನದಲ್ಲಿ ಹೊಸ ತಿರುವನ್ನು ಕೊಡುವಲ್ಲಿ ನೆರವಾದವರಲ್ಲಿ ಅವರ ಬಾಲ್ಯದ ಗುರುಗಳಾದ ಶಿವರಾಮಯ್ಯ. ತಾರಕ ಮಂತ್ರವನ್ನು ಉಪದೇಶಿಸಿದರು.
ನಿತ್ಯಾನಂದ ಸ್ವಾಮಿ, ರಂಗನಾಥ ಭಟ್ಟರು, ವರುಡದ ಶಿವಾನಂದ ಶ್ರೀಗಳು, ಬರೋಡಾದ ಪ್ರೊಫೆಸರ್ ಮಾಣಿಕ್ಯರಾವ್, ಪಳನಿಸ್ವಾಮಿ ಬಹಳ ಮುಖ್ಯರು. ತಾರಕ ಮಂತ್ರ ಯೋಗವನ್ನು ಉಪದೇಶಿಸುವಾಗ ಸ್ವಾಮಿ ನಿತ್ಯಾನಂದರು ರಾಘವರ ಮಸ್ತಕದ ಮೇಲೆ ತಮ್ಮ ಕೈ ಇಟ್ಟರು. ಅನೇಕ ಯೋಗಿವರ್ಯರು ಅವರಿಗೆ ಬೋಧಿಸಿದರು. ದೇವರು ಎಂಬ ಸ್ಪಷ್ಟ ಕಲ್ಪನೆಯನ್ನು ಮೊದಲು ಅವರಲ್ಲಿ ಮೂಡಿಸಿದ ಯತಿವರ್ಯ ಸ್ವಾಮಿ ಶಿವಾನಂದರು. ರೋಗಿಗಳಲ್ಲಿ, ದೀನರಲ್ಲಿ, ಅರ್ತರಲ್ಲಿ ಕೂಡ ದೈವವನ್ನು ಕಾಣುವ ದೃಷ್ಟಿಯನ್ನು ಬೆಳೆಸಿಕೊಳ್ಳಬೇಕು. ದೇವರು ಎಂಬುದು ಒಂದು ದೃಷ್ಟಿಕೋನ. ಇಡೀ ಜಗತ್ತನ್ನು ದೈವವೆಂದು ಪರಿಭಾವಿಸಲು ಭಾವಶುದ್ಧಿ ಬೆಳೆಸಿಕೊಳ್ಳಬೇಕಾಗುತ್ತದೆ ಎಂಬುದರ ಅರಿವು ಅವರಿಗಾಗಿತ್ತು. ರಾಘವೇಂದ್ರರ ಪ್ರೌಢಶಾಲೆ ಪದವಿ ಪೂರ್ವ ವಿದ್ಯಾಭ್ಯಾಸ ಕುಂದಾಪುರದಲ್ಲಾಯಿತು. ಅವರು ಬರೋಡಾದಲ್ಲಿ ಕಲಿಯುಗದ ಭೀಷ್ಮರೆಂದೇ ಪ್ರಖ್ಯಾತರಾದ ನೂರ ಮೂವತ್ತು ವರ್ಷ ಬದುಕಿದ್ದ ಜುಮ್ಮಾ ದಾದರವರ ಶಿಷ್ಯ ಬಾಲಬ್ರಹ್ಮಚಾರಿ ಪ್ರೊಫೆಸರ್ ಮಾಣಿಕ್ಯರಾಯರು ಸ್ಥಾಪಿಸಿದ್ದ ಸುಪ್ರಸಿದ್ಧ ಜುಮ್ಮಾ ದಾದ್ ವ್ಯಾಯಾಮ ಶಾಲೆಯಲ್ಲಿ ಶಬ್ದವೇದಿ ಕಲೆಯನ್ನು ಕಲಿತರು. ಅಲ್ಲೇ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ಲಾಹೋರಿನ ವೈದ್ಯ ಶ್ರೇಷ್ಠರಾದರು. ಆಚಾರ್ಯ ಬಾಬಾ ಲಕ್ಷ್ಮಣ್ ದಾಸ್ ಅವರ ಸಮ್ಮುಖದಲ್ಲಿ ಪದವಿಯನ್ನು ಪಡೆದರು. ಇದಕ್ಕೆ ಮೊದಲು ಲಕ್ಷ್ಮಣ್ ದಾಸ್ ಅವರ ಕೈವಲ್ಯಧಾಮ ಆಶ್ರಮದಲ್ಲಿ ಆಯುರ್ವೇದ, ಸಿದ್ಧವಿದ್ಯೆ, ಅಸ್ಥಿಸಂಧಾನ ಕಲೆ, ಯುನಾನಿ ವೈದ್ಯ ಪದ್ಧತಿ ಕಲಿತರು. ಅದಿರಲಿ, ಲಾಹೋರಿಗೆ ಹೋಗುವ ಮೊದಲೇ ಅವರಿಗೆ ಮುನ್ನೂರ ಅರವತ್ತೆಂಟು ಆಸನಗಳ ಸಂಪೂರ್ಣ ಜ್ಞಾನವಿತ್ತು. ಸೂರ್ಯ ನಮಸ್ಕಾರಗಳು, ಯೋಗಾಸನಗಳು, ಪ್ರಾಣಾಯಾಮ ಮುಂತಾದ ಆತ್ಮವಿದ್ಯೆಯನ್ನು ಬೋಧಿಸುವ ಮಟ್ಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಒಟ್ಟಾರೆ ಯೋಗ ವಿದ್ಯೆಯಲ್ಲಿ ಪರಿಪೂರ್ಣರು. ರಾಘವೇಂದ್ರರಲ್ಲಿ ದಿವ್ಯ ತೇಜಸ್ಸು ಇತ್ತು. ಯೋಗಾಭ್ಯಾಸದಿಂದ ಅವರ ಕಾಯ ವಜ್ರಕಾಯವಾಗಿತ್ತು. ಅವರ ಅಂಗ ಸೌಷ್ಠವ, ಶರೀರದ ಆಕೃತಿ ಶಿಲ್ಪಿಗಳಿಗೂ ಶಿಲ್ಪ ಚಿತ್ರಕಾರರಿಗೂ ಪ್ರೇರಣೆ ನೀಡುವಂತಿತ್ತು. ಭಟ್ಕಳದಲ್ಲಿ ಮಾರುತಿ ವ್ಯಾಯಾಮ ಶಾಲೆ ಉದ್ಘಾಟಿಸಿದರು. ರಾಘವೇಂದ್ರರು ಸ್ಥಾಪಿಸಿದ ಅನಾಥ ಸೇವಾಶ್ರಮ ಅನಾಥರಿಗೆ, ಬಡ ಮಕ್ಕಳಿಗೆ ಒಂದು ಸೇವಾ ಕುಟೀರವಾಗಿ ಬೆಳೆಯಿತು. ಅವರ ಶಿಷ್ಯ ಸೂರ್ದಾಸ್ ಜಿ, ಪೂರ್ವಾಶ್ರಮದ ಸೂರ್ಯನಾರಾಯಣ ಅವರು ಅನಾಥ ಸೇವಾಶ್ರಮದ ಸರ್ವತೋಮುಖ ಬೆಳವಣಿಗೆಗೆ ರಾಘವೇಂದ್ರರ ಸಹಕಾರ ಇತ್ತು. ಅದು ಅಭಿವೃದ್ಧಿ ಸಹ ಹೊಂದಿತು. ತಂತ್ರ ಯೋಗಶಾಸ್ತ್ರದ ಅಷ್ಟಾಂಗ ಯೋಗಗಳನ್ನು ಆಸಕ್ತರಿಗೆ, ಆಸ್ತಿಕರಿಗೆ ತಿಳಿ ಹೇಳಿದರು. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಅವರು ಮೌನವೃತ ಧಾರಣೆ ಮಾಡುತ್ತಿದ್ದರು. ಮಲ್ಲಾಡಿಹಳ್ಳಿಯ ಸ್ವಾಮಿಗಳು ಅನೇಕ ಅತ್ಯಮೂಲ್ಯ ಪುಸ್ತಕಗಳನ್ನು ಈ ಸಮಾಜಕ್ಕೆ ಧಾರೆ ಎರೆದಿದ್ದಾರೆ. ನಾಲ್ಕು ಕಾವ್ಯಗಳು, ಒಂಬತ್ತು ಕಾದಂಬರಿಗಳು, ಹನ್ನೆರಡು ನಾಟಕಗಳು, ಎರಡು ಗೀತನಾಟಕಗಳು, ಏಳು ಏಕಪಾತ್ರಾಭಿನಯ, ಒಂದು ವಚನ ಸಾಹಿತ್ಯ, ಮೂರು ಕಥಾ ಸಂಕಲನ, ನಾಲ್ಕು ಆಯುರ್ವೇದ, ನಾಲ್ಕು ಯೋಗ. ಇದರಲ್ಲಿ ಬೃಹತ್ ಯೋಗ ದರ್ಶನ ಯೋಗ ಸಂಪುಟವೂ ಇದೆ. ಐದು ವ್ಯಾಯಾಮ, ಎರಡು ಇತರೆ, ಒಂದು ಆತ್ಮನಿವೇದನೆ, ಮೂರು ಜೋಳಿಗೆಯ ಪವಾಡ. ಜೋಳಿಗೆಯ ಪವಾಡ ಇದು ರಾಘವೇಂದ್ರರ ಆತ್ಮಚರಿತ್ರೆ.
ಕರ್ನಾಟಕ ಸರ್ಕಾರ ಅವರನ್ನು ಸನ್ಮಾನಿಸಲು ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳ ಬಗ್ಗೆ ಬಹಳ ಸಾರಿ ಪ್ರಸ್ತಾಪಿಸಿದಾಗ ಅವರ ಉತ್ತರ, ಅವೆಲ್ಲ ನನಗೆ ಬೇಡ, ಆಶ್ರಮದ ಚಟುವಟಿಕೆಗಳಿಗೆ ಹಣದ ಕೊರತೆ ಇದೆ, ಅದನ್ನು ಕೊಡಿ. ಕುವೆಂಪು ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ಬಗ್ಗೆ ತಿಳಿಸಿದಾಗಲೂ ಅವರ ನಿಲುವು ಬದಲಾಗಲಿಲ್ಲ. ಆಶ್ರಮದ ಎಲ್ಲ ಖರ್ಚುಗಳಿಗೂ ಅವರು ದಾನಿಗಳ ಸಹಾಯ ಪಡೆಯಬೇಕಾಗಿತ್ತು. ಯಾವ ನಿರಂತರ ಧನದ ವ್ಯವಸ್ಥೆಯೂ ಇರಲಿಲ್ಲ. ಅವರು ಬರೆದ ಅನೇಕ ಪುಸ್ತಕಗಳ ಮಾರಾಟದಿಂದ ಬಂದರೆ ಅದೇ ಅಲ್ಪ ಸ್ವಲ್ಪ ಹಣ. ಅವರ ಸರ್ವೋದಯ ಮುದ್ರಣಾಲಯದಿಂದ ಬರುತ್ತಿತ್ತು. ತಮ್ಮ ಜೋಳಿಗೆಯನ್ನು ತಗಲಿ ಹಾಕಿಕೊಂಡು ಭಿಕ್ಷೆಗೆ ಅವರು ಹೋಗುತ್ತಿದ್ದರು. ಸಾವಿರದ ಒಂಬೈನೂರ ಮಲ್ಲಾಡಿಹಳ್ಳಿಯ ಸ್ವಾಮಿಗಳು ಒಬ್ಬ ಮಹಾ ಸಾಧಕರು, ತಪಸ್ವಿಗಳು, ಪರಮ ಯೋಗಾಚಾರ್ಯರು, ಮಹಾ ಸಂಘಟಕರು, ಸಾರ್ಥಕ ಬದುಕಿನ ನಿಷ್ಕಾಮ ಕರ್ಮಯೋಗಿ, ಮೇಲಾಗಿ ಆಯುರ್ವೇದದಲ್ಲಿ ಪರಿಣಿತರು, ಅಭಿನವ ಧನ್ವಂತ್ರಿ ಎಂದೇ ಜನಪ್ರಿಯರು. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನಲ್ಲಿರುವ ಮಲ್ಲಾಡಿಹಳ್ಳಿಗೆ ಅವರು ಬಂದದ್ದು ಅಲ್ಲಿನ ಜನರ ಪಾಲಿಗೆ ವರದಾನವಾಯಿತು. ತಮ್ಮ ಗುರು ಶಿವಾನಂದರ ಪ್ರೇರಣೆಯಂತೆ ಕರ್ನಾಟಕದ ಮೂಲೆ ಮೂಲೆಗಳಿಗೂ ಹಳ್ಳಿ ಹಳ್ಳಿಗಳಿಗೂ ಹೋಗಿ ದಲಿತರ, ಬಡವರ, ಅಸಹಾಯಕರನ್ನು ಉದ್ಧರಿಸುವ ಕಾಯಕವನ್ನು ಒಂದು ಪೂಜೆಯಾಗಿ ಸ್ವೀಕರಿಸಿ ಅಲ್ಲಿ ಯೋಗ ಶಿಬಿರಗಳನ್ನು, ಆರೋಗ್ಯ ಕೇಂದ್ರಗಳನ್ನು, ಊರಿನ ನೈರ್ಮಲ್ಯೀಕರಣಗಳ ಕೆಲಸವನ್ನು ಕೈಗೆತ್ತಿಕೊಂಡು ಗ್ರಾಮೀಣ ಜನರಿಗೆ ಅರಿವು ಮೂಡಿಸುವ ಮೂಲಕ ಅಲ್ಲಿನ ಸರ್ವತೋಮುಖ ಪ್ರಗತಿಗೆ ಕಾರಣರಾದರು.
ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಮಲ್ಲಾಡಿಹಳ್ಳಿಯ ಪ್ರಜೆಗಳ ಬೇಡಿಕೆಯನ್ನು ಪರಿಗಣಿಸಿ ಅಲ್ಲಿಗೆ ಬಂದವರು ತಮ್ಮ ಜೀವಿತದ ಉಳಿದ ಐವತ್ತು ವರ್ಷಕ್ಕೂ ಹೆಚ್ಚು ಸಮಯವನ್ನು ಅಲ್ಲಿಯ ಜನರ ಏಳಿಗೆಗಾಗಿ ಮುಡುಪಾಗಿಟ್ಟರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಘವೇಂದ್ರರ ನೂರನೇ ಹುಟ್ಟಿದ ಹಬ್ಬವನ್ನು ಊರಿನ ಜನ ಹಾಗೂ ಆಶ್ರಮದ ಹಿತೈಷಿಗಳು ಆಚರಿಸಿದರು. ಈ ಸಮಯದಲ್ಲಿ ಅವರು ಬರೆದ ಪುಟ್ಟ ಪುಸ್ತಕ ಆತ್ಮ ನಿವೇದನೆ ಹೊರಗೆ ಬಂತು. ಆತ್ಮ ಚರಿತ್ರೆ ಜೋಳಿಗೆಯ ಪವಾಡ ಬರೆದರು. ಆಗಲೇ ಒಮ್ಮೆ ಅವರಿಗೆ ಹೃದಯಾಘಾತವಾಗಿತ್ತು. ಪುನಃ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮತ್ತೆ ಹೃದಯಾಘಾತವಾಯಿತು. ತಿಂಗಳ ಕಾಲ ಕೋಮಾದಲ್ಲಿದ್ದರು. ಅವರಿಗೆ ಮತ್ತೆ ಪ್ರಜ್ಞೆ ಬರಲೇ ಇಲ್ಲ. ಬುತ್ತಿ ಗಂಟು ತೀರಿತಿನ್ನು, ಹೊರಟೆ ನನ್ನ ಊರಿಗೆ ಎನ್ನುತ್ತಾ ಆಗಸ್ಟ್ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತಾರರಂದು ಇಹ ತೊರೆದು ಪರದೆಡೆಗೆ ನಡೆದೇ ಬಿಟ್ಟರು. ಸಹಸ್ರಾರು ಜನರ ಜೀವನದಲ್ಲಿ ಬೆಳಕು ಮೂಡಿಸಿ ಸಮಾಜದ ಒಳಿತಿಗಾಗಿಯೇ ತಮ್ಮ ಜೀವನವಿಡೀ ದುಡಿದು ತಮ್ಮ ಜೀವನವನ್ನು ಸಾರ್ಥಕಗೊಳಿಸಿದ ಮಹಾಚೇತನ ಆನಂದದಲ್ಲಿ ಲೀನವಾಯಿತು. ಗಣಿತದ ಲೆಕ್ಕವನ್ನು ಲೆಕ್ಕ ಹಾಕಬಹುದು, ಆದರೆ ಅಗಣಿತವನ್ನು ಲೆಕ್ಕ ಹಾಕಲು ಆಗುವುದಿಲ್ಲ. ಆ ಅಗಣಿತಕ್ಕೆ ಸೇರಿದವರು ನಮ್ಮ ಮಲ್ಲಾಡಿಹಳ್ಳಿಯ ರಾಘವೇಂದ್ರ ಸ್ವಾಮಿಗಳು. ಅವರ ಸೇವೆಯನ್ನು ನಾವು ಯಾವ ರೀತಿ ಬಣ್ಣಿಸಲು ಸಾಧ್ಯ? ಬಣ್ಣನೆಗೆ ಸಿಗದ ಅವರು ಸ್ಥಾಪಿಸಿದ್ದು ಕಾಲೇಜು, ಶಾಲೆ, ತರಬೇತಿ ಕೇಂದ್ರಗಳು, ಬನಶಂಕರಿ ಅಮ್ಮನ ದೇವಸ್ಥಾನ, ಶಿಕ್ಷಕರ ತರಬೇತಿ ಕೇಂದ್ರ, ಆಯುರ್ವೇದ ಕಾಲೇಜು, ಒಂದಲ್ಲ ಎರಡಲ್ಲ ದಶ ದಿಕ್ಕುಗಳಲ್ಲಿ ಅವರಿದ್ದ ಪ್ರದೇಶ ಕರ್ನಾಟಕದಾದ್ಯಂತ ಇವತ್ತು ಅವರ ಹೆಸರಿನಲ್ಲಿ ನಡೆಯುತ್ತಿರುವ ಶಿಕ್ಷಣ ಸಂಸ್ಥೆಗಳು ಈ ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಸಮಾಜದ ಸೇವೆಗೆ ಬದ್ಧರಾಗಿರುವಂಥ ಹಲವಾರು ಯುವಕರನ್ನು ಸೃಷ್ಟಿಸುವ ಕೆಲಸದಲ್ಲಿ ತೊಡಗಿಕೊಂಡಿವೆ. ನಾನಿಲ್ಲದಿದ್ದರೂ ನಾನು ನಿಮ್ಮಲ್ಲಿ ಇರುತ್ತೇನೆ ಅನ್ನುವಂತೆ ರಾಘವೇಂದ್ರ ಸ್ವಾಮಿಗಳ ಕಾರ್ಯ ನಡೆಯುತ್ತಿದೆ. ಬಾಲ್ಯದಲ್ಲಿ ಪ್ರಜ್ಞಾಶೂನ್ಯನಾಗಿದ್ದ ಒಬ್ಬ ವ್ಯಕ್ತಿ ಹೇಗೆ ಬದಲಾದ, ಯಾವ ರೀತಿ ಸಾಧನೆಗೈದ ಅನ್ನೋದನ್ನು ನೀವು ಇಲ್ಲಿವರೆಗೂ ಕೇಳಿದಿರ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಶತಾಯುಷಿ ಸಾಧಕನೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.